ನಂದು ದೇವಸ್ಥಾನ ಕೆಲಸ ನಿಂತೋಗಿತ್ತು. ಇದೇ ನವೆಂಬರ್ ಲಾಸ್ಟ್ ಇಯರ್ ನಾನು ದೇವಸ್ಥಾನ ಕೆಲಸ ಶುರು ಮಾಡಿದ್ದು, ಕಂಟಿನ್ಯೂ ಆಗಿ ಹೋಗಿ ಸ್ಟಾಪ್ ಆಯ್ತು. ಮತ್ತೆ ಇಲ್ಲಿ ಬಂದ್ಮೇಲೆ ನಾನು ಲಾಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸ. ಇವಾಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಹೂವ ಕೊಟ್ಟಿದ್ದಾರೆ, ಆಗುತ್ತೆ.
ನಾನು ಬಂದಾಗ ತುಂಬಾ ತೊಂದರೆಯಲ್ಲಿದ್ದೆ. ಇಲ್ಲಿ ಬಂದು ಗುರುಗಳ ಆಶೀರ್ವಾದ ಮಾಡಿ ಆಮೇಲೆ ಕಟ್ಟೋಡ್ಸಿ ಹೋದ್ಮೇಲೆ ಭಯ ಭೀತಿಗಳೆಲ್ಲ ನಿವಾರಣೆ ಆಯ್ತು. ಆಮೇಲೆ ನಮ್ಮ ಮಗಳಿಗೆ ತುಂಬಾ ಪ್ರೇತಬಾಧೆ ಇತ್ತು. ಮಧ್ಯರಾತ್ರಿಯಲ್ಲೆಲ್ಲ ಬಂದು ತೊಂದರೆ ಕೊಡೋದು. ಗುರುಗಳ ಆಶೀರ್ವಾದ ಮಾಡಿ ಕಾಯಿ ಆಮೇಲೆ ಹಾರ ಎಲ್ಲ ಕೊಟ್ಟರು. ಆಮೇಲೆ ಅದನ್ನ ತಗೊಂಡೋಗಿ ಮನೇಲಿ ಇಟ್ಟಿದ್ದಕ್ಕೆ ಯಾವ ಪ್ರೇತ ಬಾಧೆಗಳಿತ್ತು ಅದೆಲ್ಲ ನಿವಾರಣೆ ಆಗಿ ಇವಾಗ ಅವಳು ಆರೋಗ್ಯ ಚೆನ್ನಾಗಿದ್ದಾಳೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕಾಳ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 35 ಕಿಲೋಮೀಟರ್ ಸಮೀಪದಲ್ಲಿದೆ.
ನಮ್ಮ ಹೆಸರು ಶಶಿಕಲಾ ಅಂತ. ನಾನು ಲಕ್ಕೂರಿಂದ ಬಂದಿದ್ದೀನಿ. ನಾನು ಫಸ್ಟ್ ಬಂದಿದ್ದು ದೇವಸ್ಥಾನದ ಬಗ್ಗೆ ಪ್ರಶ್ನೆ ಕೇಳೋದಕ್ಕೆ. ನನಗೆ ಆ ಕೆಲಸ ಆಗಿದೆ, ದೇವಸ್ಥಾನ ಕಾರ್ಯ ನಡೀತಾ ಇದೆ. ಏನೇ ಕಷ್ಟ ಇರಲಿ ಇಲ್ಲಿ ಬಂದು ಪ್ರತಿಯೊಬ್ಬರು ಕೇಳ್ಕೊಳ್ರಿ. ಗುರುಗಳ ಹತ್ರ ಪ್ರಶ್ನೆ ಹಾಕಿ, ಅಮ್ಮನವ್ರ ಹತ್ರ ಪ್ರಶ್ನೆ ಹಾಕಿ, ಪ್ರತಿಯೊಂದಕ್ಕೂ ಅವರೇ ಉತ್ತರ ಕೊಡ್ತಾರೆ, ಒಳ್ಳೆಯದಾಗುತ್ತೆ. ಎಲ್ಲ ಇಲ್ಲಿ ಬಂದು ಪ್ರಶ್ನೆ ಕೇಳಿ, ಅಮ್ಮನವ್ರ ಹತ್ರ ಪ್ರಶ್ನೆ ಕೇಳಿ, ಅದಕ್ಕೆ ನಿಮ್ಗೆ ಉತ್ತರ ಸಿಗುತ್ತೆ. ನಂದು ದೇವಸ್ಥಾನ ಕೆಲಸ ನಿಂತೋಗಿತ್ತು. ಇದೇ ನವೆಂಬರ್ ಲಾಸ್ಟ್ ಇಯರ್ ನಾನು ದೇವಸ್ಥಾನ ಕೆಲಸ ಶುರು ಮಾಡಿದ್ದು, ಕಂಟಿನ್ಯೂ ಆಗಿ ಹೋಗಿ ಸ್ಟಾಪ್ ಆಯಿತು. ಮತ್ತು ಇಲ್ಲಿ ಬಂದಮೇಲೆ ನಾನು ಲಾಸ್ಟ್ ಮಂತಿಂದ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸ. ಇವಾಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಅಮ್ಮನವ್ರಿಗೆ ಪ್ರಶ್ನೆ ಹಾಕಿದ್ದೀನಿ, ಇಷ್ಟದ ಒಳಗಡೆ ಅಂದರೆ ಮನಸ್ಸಲ್ಲಿ ಪ್ರಶ್ನೆ ಹಾಕ್ಕೊಂಡಿದ್ದೀನಿ, ಎಷ್ಟು ದಿನದ ಒಳಗಡೆ ನನಗೆ ಪ್ರತಿಷ್ಠಾಪನೆ ಆಗುತ್ತೆ ಅಂತ. ಅಮ್ಮನವ್ರು ಹೂವು ಕೊಟ್ಟಿದ್ದಾರೆ, ಆಗುತ್ತೆ. ಎಲ್ಲರೂ ಬರಬೇಕು, ಇಲ್ಲಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಸಂಕಲ್ಪ ಸಿದ್ಧಿ ಕಟ್ಟಿ, ಗುರುಗಳ ಹತ್ರ ಪ್ರಶ್ನೆ ಹಾಕಿ, ಅಮ್ಮನವ್ರ ಹತ್ರ ಪ್ರಶ್ನೆ ಕೇಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ನಾನು ಮುನೇಶ್ವರ ದೇವಸ್ಥಾನ ಕಟ್ಟಿಸ್ತಾ ಇದ್ದೀನಿ, ಕಂಪ್ಲೀಟ್ ಆಗ್ತಾ ಬಂದಿದೆ. ಅದು ನನ್ನ ಮನಸ್ಸಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಆ ಡೇಟ್ ಕರೆಕ್ಟಾಗಿ ಆಗುತ್ತಾ ಅಂತ ಅಮ್ಮನವ್ರಿಗೆ ಪ್ರಶ್ನೆ ಹಾಕಕ್ಕೆ ಬಂದಿದ್ದೀನಿ. ಹೂ ಪ್ರಸಾದ ಕೇಳ್ತಾ ಇದ್ದೀನಿ.
ನೋಡಮ್ಮ, ಅವ್ರ ಕೆಲಸ ಸಂಪೂರ್ಣವಾಗಿ ಅವ್ರ ಮನಸ್ಸಲ್ಲಿ ಯಾವ ಪ್ರಶ್ನೆ ಇಟ್ಕೊಂಡು ಕೇಳ್ತಾ ಇದ್ದಾರೋ ಅವರು ಗುರುತಾಗಿರೋಂಥ ಒಂದು ಡೇಟ್ ಸರಿಯಾಗಿ ಕೆಲಸ ಮಾಡ್ಕೊಡ್ತೀನಿ, ಕೆಲಸ ಆಗುತ್ತೆ ಅನ್ನಂಗಿದ್ರೆ ಆ ಪ್ರಸಾದ ಅವ್ರಿಗೆ ವರವಾಗಿ ಕೊಟ್ಟು ಅನುಗ್ರಹಿಸ್ತಾಯಿ. ಓಂ ಶವಾರುಢಂ ಮಹಾಭೀಮಂ ಘೋರದಂ ಶಸೃಂಗಿಂ ಚತುರ್ಭುಜಂ ಖಡ್ಗಮುಂಡವರಭಯಕರಾಂ ಶಿವಾಂ ರುಂಡಮಾಲಾಧರಂ ದೇವಿ ತರಾಜಿಭಂ ದಿಗಂಬರಂ ಏವಂ ಸಂಚಿತಾ ಏಕಾಳೀಂ ಸ್ಮಶಾನಾಲಯ ವಾಸಿನೀಂ ಅಂಬಾ ಶಾಂಭವಿ ಚಂದ್ರಮೌಳಿ ಬಲಾರ್ಪಣಂ ಉಮಾ ಪಾರ್ವತಿ ಕಾಳಿ ಹೈಮವತಿ ಶಿವಾತ ವಿನಯಿನಿ ಕಾತ್ಯಾಯಿನಿ ಭೈರವಿ ಸಾವಿತ್ರಿ ನವೈವನ್ ಶುಭಕರಿ ಸಾಮ್ರಾಜ್ಯ ಲಕ್ಷ್ಮೀಪ್ರದ ಚಿದ್ರೂಪಿ ಪರದೇವತ ಭಗವತೆ ರಾಜರಾಜೇಶ್ವರಿ ನಮೋ ನಮಃ. ಇಲ್ಲಿ ಭದ್ರಕಾಳಿ ಅಮ್ಮನವರ ಒಂದು ಶಕ್ತಿ, ಇವನ ನೀವು ಕೇಳಿದಂಥ ಒಂದು ಸಂಕಲ್ಪ ಯಾವ ರೀತಿಯಲ್ಲಿ ಅದು ವರವಾಗಿ ಕೊಟ್ಟರು, ನೀವು ಮನಸ್ಸಲ್ಲಿ ಯಾವ ಸಂಕಲ್ಪ ಮಾಡ್ಕೊಂಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಾಯ್ತಲ್ಲಪ್ಪ. ಈ ಶಕ್ತಿ ಒಂದು ಪ್ರತಿಯೊಬ್ಬರಿಗೂ ಇದು ಅನುಕೂಲವಾಗಲಿ ಅಂತೇಳಿ ಅಮ್ಮನವರ ಆಶೀರ್ವಾದ ನಿಮಗೆ ಅಲ್ಲ, ಪ್ರತಿಯೊಬ್ಬರಿಗೂ ಅದು ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಸ್ಥಾಪನೆ ಆಗಿರೋಂಥ ತಾಯಿ ಭದ್ರಕಾಳಿ ಅಮ್ಮನವರು. ಇದು ಒಂದೇ ಅಲ್ಲ, ಇಲ್ಲಿ ಒಂದು ರೀತಿ ಅಲ್ಲ ಬಿಡಿ, ಸಾವಿರ ನೂರಾರು ಥರ ಪ್ರಯೋಗಗಳು, ನೂರಾರು ಥರ ಒಂದು ಪವಾಡಗಳು ನಡೀತಲೇ ಇರ್ತವೆ. ಅದು ಒಂದೊಂದಲ್ಲ. ಇವರು ಓದು ವಿಡಿಯೋಲ್ಲಿ ಹೇಳಿದ್ರು ಪಾಪ, ಎಲ್ಲ ಕೆಲಸ ಇಲ್ಲದೆ ಇರೋಂಥದ್ದು ಕೆಲಸ ಸಿಕ್ಕಿದ್ದು, ಹೌದಲ್ಲಪ್ಪ, ಕೆಲಸ ಸಿಕ್ಕಿದ್ದು, ಮತ್ತು ದೇವಸ್ಥಾನ ಕಟ್ಟಡ ವಾಮಾಚಾರ ಕೆಡಕ ದೋಷಗಳಿಂದ ಮಾಡಿ ನಿಂತೋಗಿದ್ದು, ಅದು ಕಟ್ಟಡ ಕೆಲಸ ನಡೀತಾ ಇದೆ. ಈಗ ಪ್ರತಿಷ್ಠಾಪನೆ ಪರವಾಗಿ ಅಮ್ಮನವ್ರನ್ನ ಹೂ ಕೇಳಿದ್ದು, ಅದು ನಿಶ್ಚಿತ ಯಾರು ಹೂ ಕೊಟ್ಟಿದ್ದಾರೆ, ಇನ್ನು ಅದನ್ನ ಕೆಲಸ ನಿಲ್ಲಲ್ಲ. ಹಂಗಾಗಿ ಎಲ್ಲ ಭಕ್ತಾದಿಗಳು ಬಂದು ಅಮ್ಮನವರ ಒಂದು ಅನುಗ್ರಹ ಪಡೆದು ಆ ತಾಯಿ ಆಶೀರ್ವಾದಕ್ಕೆ ತೆಗೆದು ಎಲ್ಲ ಒಂದು ಅನುಕೂಲ ಮಾಡ್ಕೋಬೇಕಂತೇಳಿ ಕ್ಷೇತ್ರ ಪರವಾಗಿ ಕೇಳ್ತಾ ಇದ್ದೀನಿ.
ನನ್ನ ಹೆಸರು ಶರತ್ ಕುಮಾರ್ ಅಂತ. ನಮ್ಮ ತಾಯಿಗೆ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮಮ್ಮಾಗ ಯಾರ್ಯಾರೋ ಏನೇನೋ ಮಾಡಿಸಿ ವಾಮಾಚಾರ ಏನೇನೋ ಮಾಡಿಸಿದ್ರು, ಮತ್ತು ಗಾಳಿ ಚೇಷ್ಟೆ ಇತ್ತು. ಇದರಿಂದ ನಾನು ನಮ್ಮಣ್ಣ ಒಬ್ಬರು ಇದ್ದಾರೆ ಇಲ್ಲಿ, ಅವರಿಂದ ನಾನು ಇಲ್ಲಿ ಬಂದರೆ ಕ್ಲಿಯರ್ ಆಗುತ್ತೆ, ಇಲ್ಲಿ ಕರ್ಕೊಂಬಾ ಅಂದರು. ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ನಾನು ಒಂದು ದಿವಸ ಕರ್ಕೊಂಬಂದೆ. ಸೊ ಆವತ್ತು ಕರ್ಕೊಂಬಂದಾಗ ದೇವ್ರ ಹತ್ರನೇ ಪ್ರಶ್ನೆ ಇಕ್ಸ್ಬಿಟ್ಟು ಅಮ್ಮಗೆ ಏನೇನಾಗಿದೆ ಎಲ್ಲ ತೋರಿಸಿ, ಆಮೇಲೆ ಇಲ್ಲಿ ನಾವು ಹೋಮ ಎಲ್ಲ ಏನೋ ಮಾಡಿಸ್ಬೇಕಂದ್ರು ಮಾಡಿಸಿದ್ದೀರಿ, ಎಲ್ಲ ಕ್ಲಿಯರ್ ಆಗಿದೆ. ನಮ್ಮ ಅಮ್ಮಗೆ ನಡೆಯೋಕ್ಕೂ ಆಗ್ತಾಯಿರಲಿಲ್ಲ, ಊಟನೂ ಮಾಡೋಕ್ಕಾಗ್ತಾಯಿರಲಿಲ್ಲ. 1.5 ತಿಂಗಳು ಊಟನೇ ಮಾಡಿರಲಿಲ್ಲ. ಅಂಥದ್ರಲ್ಲಿ ನಮ್ಮಮ್ಮ ಊಟ ಮಾಡ್ಕೊಂಡು ಇಲ್ಲಿ ಇವಾಗ ಊಟ ಮಾಡ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ಮನೆಗೆ ಓಡಾಡ್ಕೊಂಡು ಆರಾಮಾಗಿದ್ದಾರೆ. ಇವಾಗ ಯಾವುದೇ ಥರ ತೊಂದರೆನೂ ಇಲ್ಲ. ನಾವು ಮನೆ ಕಟ್ಟೋಕ್ಕಾಗ್ತಿರಲಿಲ್ಲ, ಇವಾಗ ಮನೆಯೂ ಕಟ್ಟೋಕೆ ರೆಡಿ ಮಾಡಿದ್ದೀರಿ, ತಳಹದಿ ಹಾಕಿದ್ದೀರಿ. ಮತ್ತು ಮೊದಲು ಎಲ್ಲ ಯಾವಾಗಲೂ ಜಗಳಕ್ಕೆ ಅವಕ್ಕೆ ಇವಕ್ಕೆ ಓಡಾಡ್ಕೊಂಡೇ ಇದ್ದೆ. ಇಲ್ಲಿ ಬಂದಾಗ ఇంకా ತುಂಬ ಚೆನ್ನಾಗಾಗಿದ್ದೀರಿ ಮತ್ತು ತುಂಬ ಒಳ್ಳೆಯದಾಗಿದೆ. ತುಂಬಾ ಹೇಳೋಕ್ಕಾಗದಷ್ಟು ತುಂಬಾ ಒಳ್ಳೆಯದಾಗಿದೆ ಇಲ್ಲಿ ಬಂದಾಗ ఇంకా. ಅಮ್ಮನವ್ರ ಆಶೀರ್ವಾದ. ದಯವಿಟ್ಟು ಒಂದು ಸತಿ ಎಲ್ಲರೂ ಬಂದು ನೋಡಿರಿ, ನಿಮಗೂ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ.
ನನ್ನ ಹೆಸರು ಅಶ್ವಿನ್ ಕುಮಾರ್ ಅಂತ, ಬೆಂಗಳೂರಿಂದ ಬರ್ತಾ ಇದ್ದೀನಿ. ನಾನು ಬಂದಾಗ ತುಂಬ ತೊಂದರೆಯಲ್ಲಿದ್ದೆ, ಕೆಲವು ಪ್ರಾಬ್ಲಮ್ಸ್ ಇತ್ತು. ಇಲ್ಲಿ ಬಂದು ಗುರುಗಳ ಆಶೀರ್ವಾದ ಮಾಡಿ ಆಮೇಲೆ ಕಟ್ಟೋಡಿಸಿ ಹೋದ್ಮೇಲೆ ಭಯಭೀತಿಗಳೆಲ್ಲ ನಿವಾರಣೆ ಆಯಿತು. ಆಮೇಲೆ ನಮ್ಮ ಮಗಳಿಗೆ ತುಂಬ ಪ್ರೇತಬಾಧೆ ಇತ್ತು, ಮಧ್ಯರಾತ್ರಿಯಲ್ಲೆಲ್ಲ ಬಂದು ತೊಂದರೆ ಕೊಡೋದು. ಗುರುಗಳ ಆಶೀರ್ವಾದ ಮಾಡಿ ಅವಳಿಗೂ ಆಶೀರ್ವಾದ ಮಾಡಿ ಕೊಟ್ಟರು, ಒಂದು ಕಾಯಿ ಆಮೇಲೆ ಹಾರ ಎಲ್ಲ ಕೊಟ್ಟರು. ಆಮೇಲೆ ಅದನ್ನು ತೊಗೊಂಡೋಗಿ ಮನೇಲಿ ಇಟ್ಟಿದ್ದಕ್ಕೆ ಯಾವ ಪ್ರೇತ ಬಾಧೆಗಳಿತ್ತು ಅದೆಲ್ಲ ನಿವಾರಣೆ ಆಗಿ ಇವಾಗ ಅವಳು ಆರೋಗ್ಯವಾಗಿ ಚೆನ್ನಾಗಿದ್ದಾಳೆ. ನನಗೂ ಭಯಭೀತಿಗಳೆಲ್ಲ ನಿವಾರಣೆ ಆಗಿ ಕಷ್ಟಗಳೆಲ್ಲ ಕಳೀತಾ ಇದೆ. ಫಸ್ಟು ಮನಸ್ಸಿಗೆ ನೆಮ್ಮದಿ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಸಂತೋಷವಾಗಿದೆ. ಆಮೇಲೆ ಸೈಟಿಂದು ಪ್ರಾಬ್ಲಮ್ ಇತ್ತು, ಕೋರ್ಟಲ್ಲಿ ಕೇಸಿತ್ತು, ಅದು ನಿವಾರಣೆ ಆಗ್ತಾ ಇದೆ. ಆಮೇಲೆ ಗುರುಗಳು ಒಂದು ಕಾಯಿ ಕೊಟ್ಟಿದ್ದರು, ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಇಟ್ಕೊಂಡು ನಾವು ಗುರುಗಳು ನೆನೆಸ್ಕೊಂಡು ಅಮ್ಮನವ್ರು ನೆನೆಸ್ಕೊಂಡು ಧ್ಯಾನ ಮಾಡಿದ್ರೆ ನಮಗೆ ಒಳ್ಳೆ ದಿವ್ಯ ಶಕ್ತಿ, ಆಮೇಲೆ ಒಂದು ಜ್ಞಾನ ಉತ್ಪತ್ತಿಯಾಗಿ ಮುಂದೆ ಏನು ಮಾಡಬೇಕು ಅಂತ ದಾರಿ ತೋರಿಸುತ್ತೆ. ಇದು ಮಹಾ ಅದ್ಭುತವಾದದ್ದು, ತುಂಬ ಚೆನ್ನಾಗಿದೆ.
ನಮಸ್ತೆ, ನನ್ನ ಹೆಸರು ಸಹನಾ ಅಂತ. ನಾವು ಸುಮಾರು 3 ತಿಂಗಳಿಂದ ಬರ್ತಾಯಿದ್ದೀವಿ. ನನಗೆ ಎರಡು ಕಾಲು ಫುಲ್ಲು ನೋವಾಗ್ತಿತ್ತು. ಆಮೇಲೆ ಅಪ್ಪಾಜಿ ಬಂದು ನವಗ್ರಹ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಆಮೇಲೆ ಇಲ್ಲಿಗೆ ಬಂದು ಫಸ್ಟು ಅಮಾವಾಸ್ಯೆ ಕಟ್ಟೋಡ್ಸಿದಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ಮತ್ತು ಇವಾಗ ಪೂಜೆ ಮಾಡ್ಸೋಕೆ ಹೇಳಿದ್ದಾರೆ. ಎಲ್ಲ ಒಳ್ಳೆಯದೇ ಆಗ್ತಾಯಿದೆ ನಮಗೆ. ಕೈ ಕಾಲೆಲ್ಲ ಫುಲ್ಲು ನನಗೆ ಜಾಸ್ತಿ ನೋವಾಗ್ತಿತ್ತು, ತಲೆ ಭಾರ ಎಲ್ಲ ಆಗ್ತಿತ್ತು. ಇಲ್ಲಿ ಬಂದಾಗಿಂದ ತುಂಬ ಒಳ್ಳೆ ಆಗಿದೆ. ನಾವು ತಮಿಳ್ನಾಡುಯಿಂದ ಬಂದಿದ್ದೀವಿ, ಜಾಸ್ತಿ ದೂರದಿಂದ. ನಮಗಿದು ಗೊತ್ತಿಲ್ಲ. ಹೆಬ್ಗೋಡಿಯಲ್ಲಿ ನಮ್ಮ ರಿಲೇಟಿವ್ಸ್ ಇದ್ದು ಹೇಳಿ ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದಾಗಿಂದ ಜಾಸ್ತಿನೇ ಒಳ್ಳೇದಾಗಿದೆ ನಮಗೆ. ಹೆಲ್ತ್ ಇಶ್ಯೂ ಎಲ್ಲ ಜಾಸ್ತಿ ಒಳ್ಳೆಯಾಗಿದೆ ನಮಗೆ. ಸಮಸ್ಯೆ ಎಲ್ಲ ಜಾಸ್ತಿನೇ ಕ್ಲಿಯರ್ ಆಗಿದೆ ನಮಗೆ. ದೊಡ್ಡ ಶಕ್ತಿ ಆ ಭದ್ರಕಾಳಿ ಅಮ್ಮ ಎಲ್ಲ ಪ್ರಭಾವ ಎಲ್ಲ ಚೆನ್ನಾಗಾಗಿದೆ ನಮಗೆ.
ದೇವಿ ಬಗ್ಗೆ ಪರವಾಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ನನ್ನ ಮಗನಿಗೂ ತುಂಬ ಕಷ್ಟ ಇತ್ತು, ಇವಾಗ ಸ್ವಲ್ಪ ಸ್ವಲ್ಪ ಒಳ್ಳೇದಾಗ್ತಾ ಇದೆ. ನನಗೂ ಆರೋಗ್ಯ ಬಗ್ಗೆ ಸ್ವಲ್ಪ ತೊಂದರೆ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ದೇವಿ ನಂಬಬೇಕಷ್ಟೆ, ನಂಬಿದ್ರೆ ಒಳ್ಳೇದಾಗೇ ಆಗುತ್ತೆ. ನಂಬಿಕೆ ಇಟ್ಟು ಬರ್ಬೇಕು. ನಾವು ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ಬಂದಿದ್ದು, ಪರವಾಗಿಲ್ಲ. ನಮ್ಮ ಮೊಮ್ಮಗಳ ಆರೋಗ್ಯ ಬಗ್ಗೆ ನಮ್ಮ ಮನೆಯಲ್ಲಿ ಎಲ್ಲ ಸ್ವಲ್ಪ ಪರವಾಗಿಲ್ಲ ಇವಾಗ.
ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಚಂದನ ಅಂತ, ಮಲ್ಲೇಶ್ಪಾಳ್ಯದಿಂದ ಬಂದಿದ್ದೀನಿ. ಆವಾಗ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಮನೇಲೆಲ್ಲ ಪೇಷಂಟ್ ಆಗೋಗ್ತಾಯಿತ್ತು, ಮಗು ಎಲ್ಲ ಒಬ್ಬರು ತಪ್ಪಿದ್ರೆ ಒಬ್ಬರು ಆ ಥರ. ಅತ್ತೆ ಫಸ್ಟ್, ಅತ್ತೆ ಮಾವ, ಆಮೇಲೆ ಅಕ್ಕ ಮತ್ತು ಮಗು ಎಲ್ಲ ಒಂದು ಕಡೆಯಿಂದ ಎಲ್ಲರೂ ಪೇಷಂಟ್ ಆಗ್ತಾಯಿದ್ರು. ಮತ್ತು ನಾವು ಈ ಥರ ಯೂಟ್ಯೂಬಲ್ಲಿ ನೋಡಿಕೊಂಡು ಬಂದ್ವಿ. ಬಂದು ಇಲ್ಲೆಲ್ಲ ಕೇಳಿ ತಾಯಿದ ಆಶೀರ್ವಾದ ತೊಗೊಂಡ್ಮೇಲೆ ಪರವಾಗಿಲ್ಲ. ಸ್ವಲ್ಪ ಮನೆಯದೆಲ್ಲ ಸ್ವಲ್ಪ ಸಮಸ್ಯೆ ಇತ್ತು, ಇವಾಗ ಪರವಾಗಿಲ್ಲ, ಆರಾಮಿದೆ. ಸೊ ಅದಕ್ಕೆ ಪೂಜೆಗಳೆಲ್ಲ ಮಾಡೋಕೆ ಹೇಳಿದ್ದಾರೆ, ಮಾಡ್ತಾಯಿದ್ದೀವಿ, ಪರವಾಗಿಲ್ಲ, ಎಲ್ಲ ಆರಾಮಾಗಿದೆ.
ನಮ್ಮ ಹೆಸರು ರಮೇಶ್ ಅಂತ. ನಾವು ಹೊಸಕೋಟೆಯಿಂದ ಬಂದಿರೋದು. ನಮ್ಮ ಫ್ರೆಂಡು ರಾಜೇಶ್ ಅಂತ ಒಬ್ಬರು ಹುಡುಗ ಇದ್ದ. ಅವರು ಚೆನ್ನಾಗಿ ಇಲ್ಲಿ ಫಸ್ಟ್ ಟೈಮು ಹೊಸ್ದಾಗಿ ಆಗಿರೋ ದೇವಸ್ಥಾನ ಅಂತ ಹೇಳಿದರು. ಅದಕ್ಕೋಸ್ಕರ ತಾಯಿನ ನೋಡೋಣ ಅಂತ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿರೋದು. ತಾಯಿ ಆಶೀರ್ವಾದ ಹೆಂಗಿದೆ ಅಂತ ನಮಗೆ ನೆಕ್ಸ್ಟು 3 ವಾರ ಬರಬೇಕು ಅಂತ ಹೇಳಿದರೆ, ಬಟ್ ಆ ತಾಯಿ ಮೇಲೆ ಆಶೀರ್ವಾದ ಚೆನ್ನಾಗಿರಬೇಕು ನಮಗೆ ಆಶೀರ್ವಾದ. ನಾವು ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆ ಬಿಸ್ನೆಸ್ ನೆರವೇರಬೇಕು ಅಂತ ಬಂದಿದ್ವಿ ಸರ್. ಹಾಂ, ನಂಬ್ಕೊಂಡು ಹೋಗ್ತಾ ಇದ್ವಿ ಸರ್. ಫಸ್ಟ್ ಟೈಮ್ ಬಂದಿದ್ವಿ, ಇನ್ನು 3 ವಾರ ಕಂಟಿನ್ಯೂ ಬರ್ಬೇಕಂತ ಹೇಳಿದೆ ಸ್ವಾಮಿ, ಅದಕ್ಕೋಸ್ಕರ ಬರ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಭದ್ರಕಾಳಿ ದೇವಸ್ಥಾನದ ಪವಾಡದ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.